ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನೋಡಿದ್ರೆ, ಒಂದು ಕಪ್ಪು ನೀರು ಹಾಕ್ಕೊಳೋಣ. ಈ ಕಪ್ಪಲ್ಲಿ ಒಂದು ಕಪ್ ಹಾಕ್ಕೊಳೋಣ. ನೀರು ತುಂಬ ಚೆನ್ನಾಗಿ ಕುದೀತಾ ಇದೆ ನೋಡಿದ್ರೆ. ಅರ್ಧ ಕಪ್ಪು ಇದು ಅಕ್ಕಿ ಹಿಟ್ಟು. ನೀವು ಮನೆ ಅಕ್ಕಿ ಹಿಟ್ಟರ ಹಾಕ್ಕೋಬೋದು, ಅಂಗಡಿ ದರ ಹಾಕ್ಕೋಬೋದು. ಅರ್ಧ ಕಪ್ಪು. ಸ್ವಲ್ಪ ನೀವೇನಾದರೂ ತಿರುಗಿಸುವಾಗ ಕಮ್ಮಿ ಆಯ್ತಂದ್ರೂ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೋಬೋದು, ತುಂಬ ಮೆತ್ತಗಾಯ್ತಂದರೆ. ಸ್ವಲ್ಪ ಕುದಿಬೇಕಿದೆ ಹಿಟ್ಟು ಹಾಕಿದ ಮೇಲೆ. ಇವಾಗ ಕುದ್ದಿದೆ, ನೀಟಾಗಿ ತಿರ್ಸ್ಕೊಳೋಣ. ಗ್ಯಾಸ್ ಕಡಿಮೆ ಇಟ್ಕೊಳ್ಳಿ ತಿರ್ಸ್ಕೊಳುವಾಗೆ. ಈ ಥರ ನೀಟಾಗಿ ತಿರ್ಸ್ಕೊಳ್ಳಿ, ಗಂಟೇನಾಗಲ್ಲ ಇದು ನೋಡಿ. ಈ ಥರ ನೀ ಕೈ ಬಿಡದೆ ತಿರ್ಸ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ತುಂಬ ಈಸಿಯಾಗೆ ಸುಲಭವಾಗೆ ಬೇಗನೆ ಮಾಡ್ಬೋದು ಇದು. ಇವಾಗ ನೀಟಾಗೆ ನಾನು ನೋಡಿದ್ರೆ ಗಂಟು ಯಾವುದಿಲ್ಲ, ತುಂಬ ಅದ್ಭುತವಾಗಿ ಬಂದಿದೆ, ಚೆನ್ನಾಗಿ ಬೆಂದಿದೆ ನೋಡಿದ್ರೆ, ತಳ ಹೆಂಗೆ ಬಿಡುತ್ತಿದು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈಗ ಇದು ರೆಡಿಯಾಗಿದೆ, ತಣ್ಣಗಾಗಲಿ ಸ್ವಲ್ಪ. ಇದು ಅಕ್ಕಿ ಮುದ್ದೆ ರೆಡಿಯಾಗಿದೆ. ಇವಾಗ ಹೂರ್ಣ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಸ್ವಲ್ಪ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಇದನ್ನು ತುರ್ಕೊಂಡಿದ್ದೀನಿ ನಾನು. ಬೆಲ್ಲ ಒಂದೂವರೆ ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮೋಲ್ಡು ಇದು ಮೋದಕ ಮಾಡೋದು ಮೋಲ್ಡು. ಚೆಂದಾಗಿಟ್ಟು ಚೆನ್ನಾಗಿ ಮಿದ್ದು ಇಟ್ಕೊಂಡಿದ್ದೀನಿ ಮೋಲ್ಡ್ ಒಳಗಡೆ. ಇವಾಗ ಸ್ವಲ್ಪ ತುಪ್ಪ ಸವರಿಟ್ಟಿದ್ದೀನಿ ಮೋಲ್ಡ್ಗೆ. ಹಿಟ್ಟು ಹಾಕ್ಕೊಳೋಣ. ಹಿಟ್ಟು ಹಾಕಿ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕ್ಕಿದ್ದೀನಿ. ಇವಾಗ ಸ್ವಲ್ಪ ಹೂರ್ಣ ಹಾಕ್ಕೊಳೋಣ. ಅದರೊಳಗಡೆ ಹೂರ್ಣ ಹಾಕ್ಕೊಂಡು ಎಲ್ಲ ಕಡೆ ಇದನ್ನು ನೀಟಾಗಿ ಕ್ಲೋಸ್ ಮಾಡಬೇಕು, ನೀಟಾಗಿ ಕ್ಲೋಸ್ ಮಾಡಬೇಕು. ಆ ಥರ ಹಾಂ ಆ ಥರ ನೀಟಾಗಿ ಕ್ಲೋಸ್ ಮಾಡಬೇಕು. ಭಾಳ ಅದ್ಭುತವಾಗಿ ಬರುತ್ತೆ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಅಂದರೆ ಸಕ್ಕತ್ತಾಗಿ ಬಂದಿದೆ ಮಾತ್ರ ಮೋದಕ. ನೋಡಿ, ಅರ್ಜೆಂಟಾಗೆ ಎಷ್ಟು ಬೇಗ ನೀವು ಮಾಡ್ಕೋಬೋದು ಇದು ಮೋದಕ ಮಾತ್ರ. ಸೂಪರಾಗಿರುತ್ತೆ, ಸಕ್ಕತ್ತಾಗಿರುತ್ತೆ. ನೋಡಿದ್ರೆ ಎಷ್ಟು ಚಿಕ್ಕದೊಂದು ನೋಡಿದ್ರೆ ಪುಟಾಣಿ ಮೋದಕ ಇದು, ತುಂಬ ಚಿಕ್ಕ ಮೋದಕ. ಹಾಂ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಈಸಿಯಾಗೆ ಸುಲಭವಾಗೆ ನೋಡಿದ್ರಾ. ಇದೇನು ಮತ್ತೆ ರೈಸ್ ಕುಕ್ಕರ್ಗೆಲ್ಲ ಇಟ್ಟು, ನಾವು ಇಡ್ಲಿ ಕುಕ್ಕರ್ಗೆಲ್ಲ ಇಟ್ಟು ಏನು ಬೇಯಿಸೋದೇನು ಬೇಡ, ಇದು ಡೈರೆಕ್ಟು ತುಂಬ ಚೆನ್ನಾಗಿ. ಯಾಕಂದರೆ ಮುಂಚೆನೇ ಇಟ್ಟು ಬೇಯಿಸಿದ್ದೀವಲ್ಲ, ಏನು ತೊಂದರೆ ಇಲ್ಲ. ತುಂಬ ಅದ್ಭುತವಾಗಿರುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿದ್ರಾ ಇಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಸಖತ್ತಾಗಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ಇಮಿಡಿಯೇಟ್ಲಿ ಮಾಡ್ಕೋಬೋದು. ಮಾಡ್ಕೊಳ್ಳಿ, ಗಣೇಶ್ಗೆ ನೈವೇದ್ಯ ಮಾಡಿ ಪ್ಲೀಸ್.